ನಮಸ್ಕಾರ, ನಾನು ಸಪ್ನ. BJP ಆರ್ ಎಸ್ ಎಸ್ನ ಹುಟ್ಟುಗುಣನೇ ಕ್ಷಮೆ ಕೇಳೋದು ಅನ್ನೋ ವ್ಯಂಗ್ಯಗಳು ಆಗಾಗ ಕೇಳಿ ಬರ್ತಾ ಇರ್ತವೆ. BJP ಯ ಆರಾಧ್ಯ ದೈವ ಅಂತಾನೆ ಕರೆಯೋ ಸಾವರ್ಕರ್ ಬ್ರಿಟಿಷರ ಬಳಿ ಕ್ಷಮೆ ಕೇಳಿ ಜೈಲಿನಿಂದ ಹೊರಬಂದು ಕೋಮುದ್ವೇಷ ಬಿತ್ತೋದಕ್ಕೆ ಆರಂಭ ಮಾಡಿದರು. ಅಂದಿನಿಂದಾನು ಆರ್ ಎಸ್ ಎಸ್ BJP ಗೆ ಮೊಸಳೆ ಕಣ್ಣೀರು ಸುರಿಸೋದು, ನೆಪ ಮಾತ್ರಕ್ಕೆ ಕ್ಷಮೆ ಕೇಳೋದು, ಜಾರಿಕೊಳ್ಳೋದು ಒಂದು ರೀತಿ ಚಾಳಿ ಆಗ್ಬಿಟ್ಟಿದೆ. ಆದರೆ ಪ್ರಧಾನಿ ಮೋದಿ ಕಳೆದ ಹತ್ತು ವರ್ಷಗಳಲ್ಲಿ ಕ್ಷಮೆ ಕೇಳಿದ್ದನ್ನ ನಾವು ನೋಡಿರೋದಕ್ಕೆ ಸಾಧ್ಯನೇ ಇಲ್ಲ. ಆದರೆ ಈಗ ಅವರು ಜನರಲ್ಲಿ, ಮುಖ್ಯವಾಗಿ ಮರಾಠಿಗರಲ್ಲಿ ಕ್ಷಮೆನ ಕೇಳಿದ್ದಾರೆ. ಅದು ಒಂದು ಪ್ರತಿಮೆಯ ಕಾರಣಕ್ಕಾಗಿ ಅವರು ಕ್ಷಮೆ ಕೇಳಿದ್ದಾರೆ ಅಂದರೆ ಅದರ ಹಿಂದೆ ಬಲವಾದ ರಾಜಕೀಯ ಉದ್ದೇಶ ಇದ್ದೇ ಇರುತ್ತೆ. ಹೌದು, ಕಳೆದ ವಾರ ಪ್ರಧಾನಿ ನರೇಂದ್ರ ಮೋದಿಯವರು ತಮ್ಮ ಇಷ್ಟು ವರ್ಷಗಳ ಆಡಳಿತದಲ್ಲಿ ಎರಡನೇ ಬಾರಿಗೆ ತಲೆಬಾಗಿ ಜನರಲ್ಲಿ ಕ್ಷಮೆನ ಕೇಳಿದ್ದಾರೆ. ದೇಶದಲ್ಲಿ ಎಷ್ಟೋ ದುರಂತಗಳು, ಅನಾಹುತಗಳು ಕೂಡ ನಡೆದ್ರು. ಆ ಘಟನೆಗಳ ಬಗ್ಗೆ ತುಟಿ ಬಿಚ್ಚಿ ಮಾತನಾಡೋದಕ್ಕೆ ಹಿಂಜರಿತಾ ಇದ್ದ ಮೋದಿಯವರು ಇದೀಗ ಕ್ಷಮೆ ಕೇಳಿದ್ದಾರೆ. ಇದರ ಹಿಂದಿನ ಉದ್ದೇಶ ಏನು? ಮೋದಿ ಅವರಿಗೆ ನಿಜವಾಗ್ಲೂ ಈ ದೇಶದ ಜನರ ಮೇಲೆ ಅಷ್ಟೊಂದು ಪ್ರೀತಿ ಇದೆಯಾ? ದೇಶದ ಜನರ ಮೇಲೆ ಪ್ರೀತಿ ಇದೆ ಅನ್ನೋದೇ ಆದ್ರೆ ಇಷ್ಟು ವರ್ಷಗಳ ಕಾಲ ಮೋದಿಯವರ ಆಡಳಿತದಲ್ಲಿ ಲೆಕ್ಕಕ್ಕೆ ಸಿಗದಷ್ಟು ದುರಂತಗಳು, ಸಾವು ನೋವುಗಳು, ಸೇತುವೆಗಳ ಕುಸಿತ, ಪ್ರತಿಮೆಗಳು ಕುಸಿತದಂತಹ ಘಟನೆಗಳು ನಡೆದಿದ್ದಾವೆ. ಆದರೆ ಅವರು ಈ ಎಲ್ಲ ಸಮಯದಲ್ಲಿಯೂ ಕ್ಷಮೆ ಕೇಳಲಿಲ್ಲ. ಇದೀಗ ಏಕಾಏಕಿ ಜನರಲ್ಲಿ ಕ್ಷಮೆ ಯಾಚಿಸಿದ್ದಾರೆ. ಇತ್ತೀಚೆಗೆ ಮಹಾರಾಷ್ಟ್ರದ ರಾಜ್ಕೋಟ್ನಲ್ಲಿ ಕಳೆದ ಎಂಟು ತಿಂಗಳ ಹಿಂದೆ ನಿರ್ಮಾಣ ಮಾಡಿದ ಛತ್ರಪತಿ ಶಿವಾಜಿ ಮಹಾರಾಜರ ಪ್ರತಿಮೆ ಕುಸಿದು ಬಿದ್ದಿದೆ. ಪ್ರತಿಮೆ ಕುಸಿದು ಬಿದ್ದ ಘಟನೆಗೆ ಸಂಬಂಧಿಸಿದಂತೆ ಪ್ರಧಾನಿ ನರೇಂದ್ರ ಮೋದಿ ಅವರು ಮರಾಠಿಗರ ಕ್ಷಮೆನ ಕೋರಿದ್ದಾರೆ. ಎರಡ್ ಸಾವಿರದ ಹದಿಮೂರರಲ್ಲಿ ನನ್ನನ್ನ ಪ್ರಧಾನಿ ಅಭ್ಯರ್ಥಿಯನ್ನಾಗಿ BJP ಘೋಷಿಸಿದ ತಕ್ಷಣ ರಾಯಗಢದಲ್ಲಿರೋ ಛತ್ರಪತಿ ಶಿವಾಜಿ ಮಹಾರಾಜ ಅವರ ಸಮಾಧಿಯ ಮುಂದೆ ಭಕ್ತನಾಗಿ ಕುಳಿತಿದ್ದೆ. ಅಲ್ಲಿಂದಲೇ ನನ್ನ ಹೊಸ ಪಯಣ ಆರಂಭ ಆಯಿತು. ಶಿವಾಜಿ ಮಹಾರಾಜ ನಮ್ಮ ಪಾಲಿಗೆ ಕೇವಲ ಹೆಸರು ಅಥವಾ ರಾಜ್ಯ ಅಷ್ಟೇ ಅಲ್ಲ, ಅವರು ನಮಗೆ ಪೂಜಿತರು. ಅವರ ಪಾದಕ್ಕೆ ಶಿರಬಾಗಿ ನಮಸ್ಕರಿಸಿ ಇದೀಗ ಆದ ಘಟನೆಗೆ ಕ್ಷಮೆ ಕೋರ್ತೇನೆ ಅಂತ ವಿಧಾನಸಭಾ ಚುನಾವಣೆ ಸನ್ನಿಹಿತ ಆಗ್ತಾ ಇರೋ ಮಹಾರಾಷ್ಟ್ರದ ಫಾಲ್ಗಾರಕ್ಕೆ ಶುಕ್ರವಾರ ಭೇಟಿ ನೀಡಿದಾಗ ಪ್ರಧಾನಿ ನರೇಂದ್ರ ಮೋದಿಯವರು ಮರಾಠಿಗರಲ್ಲಿ ಕ್ಷಮೆನ ಕೇಳಿದ್ದಾರೆ. ಅಂದಹಾಗೆ ಕಳೆದ ಹತ್ತು ವರ್ಷಗಳಲ್ಲಿ ಮೋದಿ ಪ್ರಧಾನಿಯಾಗಿ ಆಡಳಿತ ನಡೆಸ್ತಾ ಇರೋ ಈ ಸಮಯದಲ್ಲಿ ದೇಶದಾದ್ಯಂತ ನಾನಾ ಅವಘಡಗಳು ನಡೀತಾನೇ ಇವೆ. ಸೇತುವೆಗಳು ಕುಸಿದು ಬೀಳೋದು, ಹಿಂಸಾಚಾರ, ಗಲಭೆಗಳು ನಡೆದು ರೈಲ್ವೆ ಅಪಘಾತಗಳಿಂದ ಸಾವಿರಾರು ಜನರು ಸಾವನ್ನಪ್ಪಿದ್ದಾರೆ. ಇಂತಹ ದುರಂತ ಘಟನೆಗಳು ನಡೆದಾಗಲೇ ಕ್ಷಮೆ ಕೇಳಿದ ಮೋದಿಯವರು ಒಂದು ಪ್ರತಿಮೆ ಕುಸಿದು ಬಿದ್ದ ಕಾರಣಕ್ಕೆ ಕ್ಷಮೆ ಕೇಳ್ತಾರಂದ್ರೆ ಅವರ ತಂತ್ರ ಏನು? ಅವರ ತಂತ್ರ ಸ್ಪಷ್ಟ, ಅದು ಚುನಾವಣೆ. ಇದೇ ವರ್ಷದ ಕೊನೆಯಲ್ಲಿ ಮರಾಠಿಗರ ಪ್ರಾಬಲ್ಯ ಇರೋ ಮಹಾರಾಷ್ಟ್ರದಲ್ಲಿ ಚುನಾವಣೆ ನಡೆಯಲಿದೆ. ಆ ಚುನಾವಣೆಯಲ್ಲಿ ಮರಾಠಿಗರನ್ನ BJPಯತ್ತ ಸೆಳೆಯೋದು ಮೋದಿಯವರ ಉದ್ದೇಶ.
ಶಿವಾಜಿ ಅನ್ನೋ ಹೆಸರು ಮಹಾರಾಷ್ಟ್ರದ ಮಟ್ಟಿಗೆ ಭಾವನಾತ್ಮಕ ಆದದ್ದು ಮತ್ತು ಬಹುದೊಡ್ಡ ಸಂಕೇತ ಇದು. ಮರಾಠಿಗರ ಒಲವು ಮತ್ತು ಮತಗಳನ್ನು ಪಡೆಯೋದಕ್ಕೆ ಉಪಾಯನ ರೂಪಿಸಿ ನರೇಂದ್ರ ಮೋದಿಯವರು ವಿಧಾನಸಭಾ ಚುನಾವಣೆಯ ಹೊಸ್ತಿಲಿನಲ್ಲಿ ಇರುವಾಗ ಶಿವಾಜಿ ಪ್ರತಿಮೆಯನ್ನ ನಿರ್ಮಾಣ ಮಾಡಿಸಿ ಅವರೇ ಉದ್ಘಾಟನೆ ಕೂಡ ಮಾಡಿದ್ರು. ಆದರೆ ಕಳಪೆ ಕಾಮಗಾರಿ ಮತ್ತು ಭ್ರಷ್ಟಾಚಾರದ ನಿದರ್ಶನ ಅನ್ನುವಂತೆ ಆ ಪ್ರತಿಮೆ ಎಂಟೇ ತಿಂಗಳಲ್ಲಿ ನೆಲಕಚ್ಚಿದೆ, ಮುರಿದು ಬಿದ್ದಿದೆ. ಇದು ಮರಾಠಿಗರ ಭಾವನೆಯನ್ನ ಕೆರಳಿಸಿದೆ. ಅಷ್ಟು ಮಾತ್ರ ಅಲ್ಲದೆ ಮೋದಿ ಬಗೆಗಿನ ಮರಾಠಿಗರ ಪ್ರೀತಿ ಮತ್ತು ವಿಶ್ವಾಸಕ್ಕೆ ಕೊಡಲಿ ಪೆಟ್ಟನ್ನ ಕೊಟ್ಟಿದೆ. ಮಹಾರಾಷ್ಟ್ರದ ವಿಧಾನಸಭಾ ಚುನಾವಣೆಯ ಹೊಸ್ತಿಲಿನಲ್ಲಿ ಶಿವಾಜಿ ಪ್ರತಿಮೆ ಕುಸಿದು ಬಿದ್ದಿದೆ. ಚುನಾವಣೆಯ ಸಮಯದಲ್ಲಿ ಮಾತ್ರ ಕಾಣಸಿಗೋ ಮೋದಿಯವರು ಪ್ರತಿಮೆ ಕುಸಿದಿದ್ದಕ್ಕೆ ಬಹಿರಂಗವಾಗಿ ಕ್ಷಮೆ ಯಾಚಿಸಿ ತಮ್ಮ ಮತ್ತು ತಮ್ಮ ಪಕ್ಷದ ವರ್ಚಸ್ಸಿಗೆ ಆಗಿರೋ ಹಾನಿಯನ್ನ ಸರಿಪಡಿಸ್ಕೊಳ್ಳೋ ಪ್ರಯತ್ನ ಮಾಡಿದ್ದಾರೆ. ಕ್ಷಮೆ ಯಾವ ಸಮಯದಲ್ಲಿ ಕೇಳಬೇಕು, ಯಾವಾಗ ಕೇಳಬಾರ್ದು ಅನ್ನೋದೆಲ್ಲ ಮೋದಿ ಅವರಿಗೆ ಕರಗತ ಆಗಿರೋ ವಿಚಾರಗಳು. ಎಷ್ಟು ವರ್ಷದ ಆಡಳಿತದಲ್ಲಿ ಮೋದಿ ಅವರು ಕ್ಷಮೆ ಕೇಳಿರೋದು ಇದು ಎರಡನೇ ಬಾರಿಗೆ. ಹಾಗಿದ್ರೆ ಮೊದಲೇ ಬಾರಿಗೆ ಕ್ಷಮೆ ಕೇಳಿದ್ ಯಾವಾಗ? ರೈತರ ಆದಾಯ ದ್ವಿಗುಣ, ಎಂಎಸ್ಪಿ ಅಂತಹ ಭರವಸೆಗಳನ್ನು ನೀಡಿದ ಮೋದಿ ಸರ್ಕಾರ ಅಸಲಿಗೆ ರೈತರ ಕತ್ತು ಹಿಸ್ಕೋದಕ್ಕೆ ಮುಂದಾಗಿತ್ತು. ಮೂರು ರೈತ ವಿರೋಧಿ ಕೃಷಿ ಕಾಯ್ದೆಗಳಾದ ಕೃಷಿ ಉತ್ಪನ್ನಗಳ ವ್ಯಾಪಾರ ಮತ್ತು ಮಾರಾಟ ಕಾಯ್ದೆ, ಬೆಲೆ ಖಾತರಿ ಒಪ್ಪಂದ ಮತ್ತು ಕೃಷಿ ಸೇವೆಗಳ ಕಾಯ್ದೆ ಹಾಗೂ ಅಗತ್ಯ ವಸ್ತುಗಳ ಕಾಯ್ದೆಗಳನ್ನು ಜಾರಿಗೆ ತಂದಿತ್ತು. ಈ ಮೂರು ಕೃಷಿ ಕಾಯ್ದೆಗಳ ವಿರುದ್ಧ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಬರೋಬ್ಬರಿ ಒಂದು ವರ್ಷಗಳ ಕಾಲ ರೈತರು ಹೋರಾಟನ ನಡೆಸಿದ್ರು. ಈ ಹೋರಾಟವನ್ನು ಹತ್ತಿಕ್ಕೋದಕ್ಕೆ ಕೇಂದ್ರ ಸರ್ಕಾರ ರೈತರ ಮೇಲೆ ನಾನಾ ರೀತಿಯಲ್ಲಿ ದೌರ್ಜನ್ಯನ ಎಸಗಿತ್ತು. ಟಿಯರ್ ಗ್ಯಾಸ್, ವಾಟರ್ ಜೆಟ್ಗಳು, ರಬ್ಬರ್ ಬುಲೆಟ್ಗಳು, ಲಾಠಿ ಚಾರ್ಜ್ ಮಾಡಿ ಹಲ್ಲೆನ ನಡೆಸಿತ್ತು. ಅಲ್ಲದೆ ರೈತರು ದೆಹಲಿಗೆ ಬರೋ ಹಾದಿಗೆ ಮುಳ್ಳಿನ ಬೇಲಿ, ಕಬ್ಬಿಣದ ಮೊಳೆಗಳನ್ನು ಹಾಕಿತ್ತು. ರಸ್ತೆಗಳಲ್ಲಿ ದೊಡ್ಡ ದೊಡ್ಡ ಕಂದಕಗಳನ್ನು ನಿರ್ಮಾಣ ಮಾಡಿತ್ತು. ರೈತರ ಹೋರಾಟದ ಜಾಗಕ್ಕೆ ವಿದ್ಯುತ್, ನೀರು ಮತ್ತು ಇಂಟರ್ನೆಟ್ ಸಂಪರ್ಕವನ್ನು ಕಡಿತಗೊಳಿಸಿತ್ತು. ರೈತರು ಮತ್ತು ಅವರ ಕುಟುಂಬಗಳ ಮೇಲೆ ದಾಳಿಗಳು ನಡೆದವು. ಆದರೂ ಕೊರೋನಾ, ಮಳೆ, ಬಿಸಿಲಿಗೂ ರೈತರು ಜಗ್ಗದೆ ಹೋರಾಟನ ನಡೆಸಿದ್ರು. ಈ ಹೋರಾಟದಲ್ಲಿ ಸುಮಾರು ಏಳ್ನೂರ ಐವತ್ತು ರೈತರು ಪ್ರಾಣನ ಕಳೆದುಕೊಂಡ್ರು. ರೈತರ ಸುದೀರ್ಘ ಹೋರಾಟ ಮತ್ತು ನೂರಾರು ಮಂದಿ ಪ್ರಾಣ ತೆತ್ತರು ಮೋದಿಯ ಅಹಂ ಮಾತ್ರ ಇಳಿಲಿಲ್ಲ. ಹೋರಾಟಕ್ಕೆ ಅವರು ಬಗ್ಲೂ ಇಲ್ಲ ಕೂಡ. ಇದೇ ಸಮಯದಲ್ಲಿ ಉತ್ತರ ಪ್ರದೇಶದಲ್ಲಿ ಚುನಾವಣೆ ಹೊಸ್ತಿಲಿನಲ್ಲಿತ್ತು. ಈ ವೇಳೆ ಸರ್ವೆಗಳನ್ನು ಕೂಡ ನಡೆಸಲಾಗಿತ್ತು. ಸರ್ವೆಗಳಲ್ಲಿ ರೈತರ ಹೋರಾಟ ಹೀಗೇನೆ ಮುಂದುವರೆದ್ರೆ BJP ಚುನಾವಣೆಯಲ್ಲಿ ಕಡಾಖಂಡಿತವಾಗಿ ಸೋಲುತ್ತೆ ಅನ್ನೋ ಸುದ್ದಿ ಬಂತು. ಆ ಬಳಿಕ ಮೋದಿ ಅವರು ಕ್ಷಮೆ ಕೇಳೋ ನಾಟಕ ಆಡಿ ಮೊಸಳೆ ಕಣ್ಣೀರನ್ನು ಸುರಿಸಿ ರೈತ ವಿರೋಧಿ ಕೃಷಿ ಕಾಯ್ದೆಗಳನ್ನು ಹಿಂಪಡೆಯುವುದಾಗಿ ಘೋಷಣೆ ಮಾಡಿದ್ರು. ನಮ್ಮ ನಿರ್ಣಯದಲ್ಲಿನೇ ಎಲ್ಲೋ ತಪ್ಪಾಗಿರ್ಬೋದು, ಹಾಗಾಗಿ ನಾನು ದೇಶವಾಸಿಗಳಲ್ಲಿ ಕ್ಷಮೆನ ಕೋರ್ತೇನೆ. ತನ್ಮೂಲಕ ಮೂರು ಕೃಷಿ ಮಸೂದೆಗಳನ್ನು ಇದೇ ತಿಂಗಳು ಸಂಸತ್ತಿನಲ್ಲಿ ವಾಪಸ್ ತೆಗೆದುಕೊಳ್ತೇನೆ. ರೈತ ಬಂಧುಗಳು ತಮ್ಮ ತಮ್ಮ ಹೊಲ ತೋಟಗಳಿಗೆ ವಾಪಸ್ ಹೋಗಿ ಕೃಷಿಯಲ್ಲಿ ತೊಡಗಿರಿ ಅಂತ ಮೋದಿ ಅವರು ಹೇಳಿದ್ರು. ಇದು ಮೋದಿ ಮೊದಲ ಬಾರಿಗೆ ಕ್ಷಮೆಯಾಚಿಸಿದ್ದ ಸಂದರ್ಭ. ಆದರೆ ಎಂಎಸ್ಪಿಗೆ ಕಾನೂನು ಖಾತರಿ ಕೊಡೋ ಭರವಸೆಗಳನ್ನ ಮೋದಿ ಈಡೇರಿಸಿಲ್ಲ. ಈಗಲೂ ರೈತರು ಪಂಜಾಬ ಹರಿಯಾಣ ಗಡಿಯಲ್ಲಿ ಹೋರಾಟನ ನಡೆಸ್ತಾ ಇದ್ದಾರೆ. ಅದೇನೇ ಇರಲಿ, ರೈತರು ಮೋದಿಯನ್ನ ಕ್ಷಮೆ ಕೇಳುವಂತೆ ಮಾಡಿದ್ರು. ಆದಾಗ್ಯೂ ಇನ್ನು ಹಲವಾರು ದುರ್ಘಟನೆಗಳಲ್ಲಿ ಸಾವಿರಾರು ಜನರು ಪ್ರಾಣನ ಕಳೆದುಕೊಂಡಿದ್ದಾರೆ. ಹಲವು ದುರ್ಘಟನೆಗಳಿಗೆ ಕೇಂದ್ರ ಸರ್ಕಾರ ನಿರ್ಲಕ್ಷ್ಯ, ಆಡಳಿತ ವೈಫಲ್ಯನೇ ಕಾರಣ ಆಗಿದೆ. ಆದರೂ ಕೂಡ ಮೋದಿ ಎಂದೂ ಕ್ಷಮೆ ಕೇಳಿಲ್ಲ. ಹಾಗೆ ನೋಡಿದ್ರೆ ಮೋದಿಯವರ ತವರೂರಾದ ಗುಜರಾತ್ನ ಮೋರ್ಬಿ ನಗರದಲ್ಲಿ ಮಚ್ಚು ನದಿಗೆ ನಿರ್ಮಿಸಲಾಗಿದ್ದ ತೂಗು ಸೇತುವೆ ಕುಸಿದ ಪರಿಣಾಮ ನೂರ ಮೂವತ್ತೈದು ಜನ ಮೃತಪಟ್ಟಿದ್ರು. ಈ ಸೇತುವೆ ನವೀಕರಣಗೊಂಡಿದ್ದು ಅಕ್ಟೋಬರ್ ಇಪ್ಪತ್ತಾರರಂದು, ಅಂದೇ ಉದ್ಘಾಟನೆ ಕೂಡ ಆಗಿತ್ತು. ಇದಾಗಿ ನಾಲ್ಕೇ ದಿನಕ್ಕೆ ಎರಡ್ ಸಾವಿರದ ಇಪ್ಪತ್ತೆರಡರ ನವೆಂಬರ್ ಒಂದರಂದು ಸೇತುವೆ ಕುಸಿದು ಬಿದ್ದಿತ್ತು. ಈ ದುರಂತದಲ್ಲಿ ಮೃತಪಟ್ಟವರಲ್ಲಿ ನಲವತ್ತೇಳು ಮಂದಿ ಮಕ್ಕಳು ಸಹ ಇದ್ರು. ಆಗ್ಲೂ ಕೂಡ ಈ ದುರಂತದ ಬಗ್ಗೆ ಮೋದಿಯವರು ತುಟಿ ಬಿಚ್ಚಲಿಲ್ಲ, ಸಂತಾಪ ಕೂಡ ಸೂಚಿಸಲಿಲ್ಲ. ಏನೋ ಗುಜರಾತ್ನ ವಡೋದರಾದಲ್ಲಿರೋ ಹರ್ನಿಕೆರೆಯಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜನವರಿ ಹದಿನೆಂಟರಂದು ಸಂಭವಿಸಿದ ದೋಣಿ ದುರಂತದಲ್ಲಿ ಹನ್ನೆರಡು ವಿದ್ಯಾರ್ಥಿಗಳು ಹಾಗೂ ಇಬ್ಬರು ಶಿಕ್ಷಕಿಯರು ಮೃತಪಟ್ಟಿದ್ರು. ಉತ್ತರ ಪ್ರದೇಶದ ಹತ್ರಾಸ್ನಲ್ಲಿ ನಡೆದ ಸತ್ಸಂಗ ಕಾರ್ಯಕ್ರಮದ ವೇಳೆ ಉಂಟಾದ ಕಾಲ್ತುಳಿತದಲ್ಲಿ ಬರೋಬ್ಬರಿ ನೂರ ಇಪ್ಪತ್ತೊಂದು ಜನರು ಸಾವನ್ನಪ್ಪಿದ್ರು. ಈ ಜನರ ಸಾವಿಗೆ ಕಾರಣ ಆಗಿದ್ದ ಡೋಂಗಿ ಬೋಲೆ ಬಾಬಾನನ್ನ ಬಂಧಿಸೋ ಬಗ್ಗೆ ಆಗಲಿ ಅಥವಾ ಸಾವನ್ನಪ್ಪಿದವರ ಕುಟುಂಬಗಳಿಗೆ ಸಂತಾಪದ ಮಾತುಗಳನ್ನಾಗ್ಲಿ ಪ್ರಧಾನಿಯಾಗಿ ಮೋದಿ ಬಾಯಿಂದ ಬರಲೇ ಇಲ್ಲ. ಮೇ ಮೂರರಲ್ಲಿ ಮಣಿಪುರದಲ್ಲಿ ಆರಂಭ ಆದ ಕುಕಿ ಹಾಗೂ ಮೈತೇಯಿ ಸಮುದಾಯಗಳ ನಡುವಿನ ಜನಾಂಗೀಯ ಸಂಘರ್ಷ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಭಾರತದ ಪ್ರಮುಖ ಘಟನಾವಳಿಗಳಲ್ಲೊಂದು. ಮಣಿಪುರದಲ್ಲಿ ಜನಾಂಗೀಯ ಗಲಭೆ ಆರಂಭ ಆಗಿ ಒಂದು ವರ್ಷ ಕಳೆದಿದೆ. ಈವರೆಗೂ ಇನ್ನೂರ ಇಪ್ಪತ್ತಕ್ಕೂ ಹೆಚ್ಚು ಜನರು ಮೃತಪಟ್ಟಿದ್ದಾರೆ. ಮಹಿಳೆಯರು ಲೈಂಗಿಕ ದೌರ್ಜನ್ಯಕ್ಕೆ ಬಲಿಯಾಗಿದ್ದಾರೆ. ಅರವತ್ತು ಸಾವಿರಕ್ಕೂ ಹೆಚ್ಚು ಜನರು ಮನೆಗಳನ್ನ ಕಳೆದುಕೊಂಡು ನಿರಾಶ್ರಿತ ಶಿಬಿರಗಳಲ್ಲಿ ಇನ್ನೂ ಕೂಡ ವಾಸಿಸ್ತಾ ಇದ್ದಾರೆ. ಚರ್ಚುಗಳಿಗೆ ಬೆಂಕಿನ ಹಚ್ಚಲಾಗಿದೆ. ಕುಕಿ ಸಮುದಾಯದ ಇಬ್ಬರು ಮಹಿಳೆಯರನ್ನ ಬೆತ್ತಲೆಗೊಳಿಸಿ ಮೆರವಣಿಗೆ ನಡೆಸಿದ ವಿಡಿಯೋ ದೇಶದಾದ್ಯಂತ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡಿತ್ತು. ಆ ಕೃತ್ಯದ ವಿರುದ್ಧ ದೇಶದಾದ್ಯಂತ ಆಕ್ರೋಶ ಕೂಡ ವ್ಯಕ್ತ ಆಗಿತ್ತು. ಆದರೂ ಮಣಿಪುರದ ಜನರು ನೊಂದ್ರೂ ಪರವಾಗಿಲ್ಲ, ಬೆಂದ್ರೂ ಪರವಾಗಿಲ್ಲ ಅಂತ ಕೇಂದ್ರ ಸರ್ಕಾರ ಭಾವಿಸಿತ್ತು. ಮೋದಿಯವರು ದಿವ್ಯ ಮೌನವನ್ನ ತಾಳಿದ್ರು. ಅವರು ಘಟನೆಯ ಬಗ್ಗೆ ಪ್ರತಿಕ್ರಿಯೆ ನೀಡೋದಕ್ಕೆ ಬರೋಬ್ಬರಿ ಎಪ್ಪತ್ತೊಂಬತ್ತು ದಿನಗಳು ಬೇಕಾಯಿತು. ಇನ್ನು ಇತ್ತೀಚೆಗೆ ಕೇರಳದ ವಯನಾಡ್ನಲ್ಲಿ ಸಂಭವಿಸಿದ ಪ್ರವಾಹದಲ್ಲಿ ಮುನ್ನೂರಕ್ಕೂ ಹೆಚ್ಚು ಜನರು ಸಾವನ್ನಪ್ಪಿದ್ದಾರೆ. ಕರ್ನಾಟಕದ ಶಿರೂರುಗುಡ್ಡ ಕುಸಿದು ಎಂಟು ಮಂದಿ ಸಾವನ್ನಪ್ಪಿದ್ದಾರೆ. ಇನ್ನು ಬಿಹಾರದಲ್ಲಿ ಜೂನ್ ಹದಿನೆಂಟರಿಂದ ಜುಲೈ ನಾಲ್ಕರ ನಡುವೆ ಬರೋಬ್ಬರಿ ಹನ್ನೆರಡು ಸೇತುವೆಗಳು ಕುಸಿದು ಬಿದ್ದಿದ್ದಾವೆ. ಉಡುಪಿ ಜಿಲ್ಲೆಯ ಕಾರ್ಕಳ ತಾಲೂಕಿನ ಬೈಲೂರು ಸಮೀಪ ನಿರ್ಮಾಣ ಮಾಡಲಾದ ಪರಶುರಾಮ ಥೀಮ್ ಪಾರ್ಕ್ ಕಾಮಗಾರಿ ಶುರು ಆದಾಗಿನಿಂದಲೂ ವಿವಾದದ ಕೇಂದ್ರ ಬಿಂದುವಾಗಿದೆ. ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಪರಶುರಾಮನ ಕಂಚಿನ ಪ್ರತಿಮೆ ನಿರ್ಮಾಣ ಮಾಡೋದಾಗಿ ಹೇಳಿ ಪ್ಲಾಸ್ಟಿಕ್ ವಿಗ್ರಹವನ್ನ ಇದೇ BJPಗರು ಪ್ರತಿಷ್ಠಾಪನೆ ಮಾಡಿದ್ರು. ಪ್ರತಿಮೆ ನಿರ್ಮಾಣದಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ನಡೆಸಿರೋದು ಮೇಲ್ನೋಟಕ್ಕೆ ಕಾಣಸಿಗ್ತಾ ಇತ್ತು. ಆದರೂ ಕೂಡ ಈ ಬಗ್ಗೆ ಮೋದಿ ಬಾಯಿ ಬಿಡಲಿಲ್ಲ, ಈಗಲೂ ಬಿಟ್ಟಿಲ್ಲ. ಇದಷ್ಟೇ ಅಲ್ಲ, ಇದೇ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ರಾತ್ರೋರಾತ್ರಿ ನೋಟು ಅಮಾನ್ಯೀಕರಣ ಮಾಡಿದ್ರಿಂದ ರೈತರು, ಕಾರ್ಮಿಕರು, ಸಣ್ಣ ಉದ್ದಿಮೆದಾರರಿಗೆ ತೊಂದರೆ ಉಂಟಾಗಿತ್ತು. ಇಡೀ ದೇಶದ ಜನ ಸಂಕಷ್ಟಕ್ಕೆ ಸಿಲುಕಿದ್ರು. ದೇಶದಲ್ಲಿ ಆರ್ಥಿಕ ಅಸ್ಥಿರತೆಗೆ ಕಾರಣ ಆಗಿತ್ತು. ನೋಟು ಅಮಾನ್ಯೀಕರಣದಿಂದಾಗಿ ನೋಟು ಬದಲಾವಣೆ ಮತ್ತು ಹಣ ವಿತ್ಡ್ರಾ ಮಾಡಿಕೊಳ್ಳೋದಕ್ಕೆ ಬ್ಯಾಂಕ್ಗಳ ಮುಂದೆ ಜನರು ಸಾಲುಗಟ್ಟಿ ನಿಂತಿದ್ರು. ಈ ಸಾಲುಗಟ್ಟಿ ನಿಂತವರಲ್ಲಿ ನೂರ ಹದಿನೈದು ಮಂದಿಗೂ ಹೆಚ್ಚು ಜನ ಸಾವನ್ನಪ್ಪಿದ್ರು. ದೇಶದಾದ್ಯಂತ ಹಣದ ಕೊರತೆ ತಾಂಡವ ಆಡ್ತಾ ಇತ್ತು. ಇಂತಹ ಸಮಯದಲ್ಲಿಯೂ ಮೋದಿ ಜನರ ಬಗ್ಗೆ ಒಂದೇ ಒಂದು ಮಾತಾಡಲಿಲ್ಲ. ಬದಲಾಗಿ ಇನ್ನೂ ಐವತ್ತು ದಿನ ಸಮಯ ನೀಡಿ ಎಲ್ಲ ಸರಿ ಮಾಡುವೆ ಅಂತ ಹೇಳಿದ್ರು. ಇದಷ್ಟೇ ಅಲ್ಲ, ದೇಶದಲ್ಲಿ ನಿರಂತರವಾಗಿ ಮಹಿಳೆಯರ ಮೇಲಿನ ದೌರ್ಜನ್ಯಗಳು ಹೆಚ್ಚುತ್ತಾನೆ ಇದ್ದಾವೆ. ಬೇಟಿ ಬಚಾವೋ ಬೇಟಿ ಪಡಾವೋ ಅಂತ ಹೇಳ್ತಾ ಇದ್ದ ಮೋದಿ ದೇಶದ ಹೆಣ್ಣು ಮಕ್ಕಳನ್ನ ರಕ್ಷಣೆ ಮಾಡುವಲ್ಲಿ ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ. ಅತ್ಯಾಚಾರ, ಲೈಂಗಿಕ ದೌರ್ಜನ್ಯ ಸೇರಿದಂತೆ ಮಹಿಳೆಯರ ಮೇಲಿನ ದೌರ್ಜನ್ಯಗಳನ್ನು ತಡೆಯುವಲ್ಲಿ ಮೋದಿ ಸರ್ಕಾರ ವಿಫಲ ಆಗಿದೆ. ಈಗ ಕೋಲ್ಕತ್ತಾ ಟ್ರೈನಿ ವೈದ್ಯ ಮೇಲಿನ ಅತ್ಯಾಚಾರ, ಹತ್ಯೆ ವಿರುದ್ಧ ದೇಶದಾದ್ಯಂತ ಪ್ರತಿಭಟನೆಗಳು ನಡೀತಾ ಇದ್ದಾವೆ. ಹೆಣ್ಣು ಮಕ್ಕಳಿಗೆ ರಕ್ಷಣೆ ನೀಡಲಾಗದ ಮೋದಿ ದೇಶದ ಮಹಿಳೆಯರಲ್ಲಿ ಕ್ಷಮೆ ಕೇಳಿಲ್ಲ. ಇನ್ನು ಅಯೋಧ್ಯೆ ರಾಮ ಮಂದಿರ, ಪಾರ್ಲಿಮೆಂಟ್ ಭವನ, ಬೆಂಗಳೂರಿನ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಟರ್ಮಿನಲ್ ಎರಡು, ದೆಹಲಿ ವಿಮಾನ ನಿಲ್ದಾಣ, ಬೆಂಗಳೂರಿನ ವೈಟ್ಫೀಲ್ಡ್ ಮೆಟ್ರೋ ನಿಲ್ದಾಣ ಸೇರಿದಂತೆ ಹಲವಾರು ಕಾಮಗಾರಿಗಳು ಕಳಪೆಯಾಗಿರೋದು ಕಂಡುಬಂದಿದೆ. ಅವುಗಳಲ್ಲಿಯೂ ಕೂಡ ಭ್ರಷ್ಟಾಚಾರ ನಡೆದಿರೋ ಆರೋಪಗಳಿದ್ದಾವೆ. ಮೋದಿ ಸರ್ಕಾರ ಭಾರೀ ಜಾಹೀರಾತನ್ನ ನೀಡಿ ನಿರ್ಮಾಣ ಮಾಡಿದ್ದ ಅಟಲ್ ಸೇತು ರಸ್ತೆ ಬಿರುಕುಬಿಟ್ಟಿದೆ. ಹೀಗೆ ಮೋದಿಯವರು ಉದ್ಘಾಟನೆ ಮಾಡಿ ಅವರ ಆಡಳಿತದಲ್ಲಿ ನಿರ್ಮಾಣವಾದ ಹಲವಾರು ಕಟ್ಟಡಗಳು, ರಸ್ತೆ, ಸೇತುವೆ, ಮೆಟ್ರೋ, ವಿಮಾನ ನಿಲ್ದಾಣ, ಪ್ರತಿಮೆಗಳು ಕಳಪೆ ಕಾಮಗಾರಿಗಳಿಂದ ಹಾಳಾಗಿದ್ದಾವೆ. ಆದರೆ ಇದಾವ ಸಂದರ್ಭದಲ್ಲೂ ಕ್ಷಮೆ ಕೇಳಿದ ಮೋದಿ ಈಗ ಮರಾಠಿಗರಲ್ಲಿ ಕ್ಷಮೆ ಕೇಳಿದ್ದಾರೆ. ಇದು ಮಹಾರಾಷ್ಟ್ರ ಚುನಾವಣೆಯಲ್ಲಿ BJP ಸೋಲಿನ ಭೀತಿಯಿಂದಾಗಿ ಮೋದಿ ಗಂಟಲಿನಿಂದ ಹೊರಬಂದ ಕ್ಷಮೆನೇ ಹೊರತು ಜನರ ಮೇಲಿನ ಕಾಳಜಿಯಿಂದ ಅಲ್ಲ. ಏನೇ ಇರಲಿ, ಇಂತಹ ಚುನಾವಣಾ ಸೋಲಿನ ಭೀತಿಯಿಂದಾದರೂ ದೇಶದಲ್ಲಿ ನಿರಂತರವಾಗಿ ಶೋಷಣೆಗೆ ಬಲಿಯಾಗ್ತಾ ಇರೋ ದಲಿತರು, ಮಹಿಳೆಯರು, ಹಿಂದುಳಿದವರು, ಅಲ್ಪಸಂಖ್ಯಾತರಲ್ಲಿ ಮೋದಿ ಕ್ಷಮೆ ಕೇಳೋ ದಿನಗಳು ಸಮೀಪಿಸಲಿ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.